ನಾಳೆ ಫೆಬ್ರವರಿ ಹದಿಮೂರರಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ನುರಿತ ಕರುಳು ಮತ್ತು ಲಿವರ್ ತಜ್ಞರಾದ ಡಾಕ್ಟರ್ ಸಂದೀಪ್ ಕುಂಬಾರ್ ಲಭ್ಯ ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ ಪ್ರದೇಶದಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಫೆಬ್ರವರಿ ಹದಿಮೂರರಂದು ಬೆಳಿಗ್ಗೆ ಹತ್ತುವರೆ ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನುರಿತ ಕರುಳು ಮತ್ತು ಲಿವರ್ ತಜ್ಞರಾದ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಸೇವೆಗೆ ಲಭ್ಯರಿರುತ್ತಾರೆ ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಎಸಿಡಿಟಿ ಗ್ಯಾಸ್ ವಾಂತಿ ಬೇದಿ ಮಲಬದ್ಧತೆ ಮಲದಲ್ಲಿ ರಕ್ತ ಪಿತ್ತನಾಳ ಪಿತ್ತನಾಳದಲ್ಲಿ ಕಲ್ಲಿನ ಸಮಸ್ಯೆ ಜಾಂಡಿಸ್ ತೂಕ ಕಡಿಮೆ ಆಗುವುದು ಹೊಟ್ಟೆ ಹಸಿಯದೇ ಇರುವುದು ಕಾಲುಬಾವು ರಕ್ತದ ವಾಂತಿ ನುಂಗಲು ತೊಂದರೆ ಹೊಟ್ಟೆ ನೋವು ಲಿವರ್ ಸಿರೋಸಿಸ್ ಡೈಜೆಸ್ಟಿವ್ ಕ್ಯಾನ್ಸರ್ ಪ್ಯಾಂಕ್ರಿಯಾಟೈಟಿಸ್ ಮೊದಲಾದವುಗಳಿಗೆ ಚಿಕಿತ್ಸೆಯನ್ನು ನೀಡಲಿದ್ದಾರೆ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ನಾಳೆ ಶೇಖರ್ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬಹುದು ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಪ್ರತಿ ತಿಂಗಳ ಎರಡನೇ ಗುರುವಾರ ಬೆಳಗ್ಗೆ ಹತ್ತುವರೆ ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿದ್ದು ಇದರ ಪ್ರಯೋಜನವನ್ನು ದಾಂಡಿಲಿ ಹಾಗೂ ನಗರದ ಸುತ್ತಮುತ್ತಲ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ಮಠವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ